ಅಯ್ಯೋ ನೋಡಪ್ಪ, ಹಿಂಗದೇ ನೋಡಿ ನಮ್ಮ ಮನೆ ಎಲ್ಲಾನು ತಕೊಬಂದು ಮಡಿಕೊಂಡವ್ರೆ. ಸೋಫಾ ಸೆಟ್ಟು ಅವು ಇವು ಅಂತ ಏನು ಇತ್ತಿತ್ತಿಲ್ಲಪ್ಪ ಮನೇಲಿ, ಈಗ ಎಲ್ಲಾನು ತಕೊಬಂದ್ರು.
ತುಂಬ ಚೆನ್ನಾಗಿದೆ ಅಮ್ಮ ಮನೆ, ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು. ಸೊಸೆ ಪರವಾಗಿಲ್ವಾ? ನೋಡ್ಕೊಳ್ತಾರಾ?
ಹ್ಞೂ ಅಪ್ಪ, ಒಳ್ಳೆಯವಳು ನಮ್ಮ ನಿಮ್ಮ ಬೀಗ್ತಿ ತಂಗಿನೇ ಅಲ್ವಾ, ಚೆನ್ನಾಗಿ ನೋಡ್ಕೊತಾಳೆಪ್ಪ. ನಮ್ದು ಏನಪ್ಪ ವಯಸ್ಸಾದವರು, ಈಗ ನಾವು ಹೇಳೋದು ನಮ್ಗೆ ಯಾಕೆ ಯಾವುದು ಹೇಳತ್ನೆಪ್ಪರ, ನಾನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲಪ್ಪ. ನಮಗೆ ಬೇಕಾಗಿರೋದೇನೋ ಒಂದು ಮುದ್ದೆ ಇಟ್ಟು ನಗ್ ನಗಿತ ಇಕ್ಕೋರು ಸಾಕು, ಇನ್ನೇನು ಬೇಕು? ನಾವು ಮನೇಲಿ ಹಿರಿಯರಾದವರು, ನಮಗೆ ಎಷ್ಟು ಬೇಕು ಅಷ್ಟರಲ್ಲಿ ಇರ್ಬೇಕು ನಾವು ಅಲ್ಲಪ್ಪ. ಹಿಂಗಂತಂದ್ರೆ ಸಾವಿತ್ರಮ್ಮ ಅಂತ ಅನ್ಕೋಬೇಡಪ್ಪ. ನಮ್ಗೆ ಏನು ಬೇಕು? ಒಂದು ಮುದ್ದೆ ಹಿಟ್ಟು, ಬಟ್ಟೆ, ನೀರು, ಇಷ್ಟೇ ನಮಗೆ ವಯಸ್ಸಾದ್ಮೇಲೆ ಇನ್ಯಾಕೆ ಅವ್ರು ಏನಾರು ಮಾಡ್ಕೊಳ್ಳಿ, ನಾವು ತಲೆ ಹಾಕಕ್ಕೆ ಹೋಗ್ಬಾರ್ದು. ಮಾಡ್ಕೊ ಹೋಯ್ತವ್ರೆಪ್ಪ, ಸುಮ್ಮನೆ ಹೇಳೋದಲ್ಲ. ನನ್ನ ಮಗನೂ ನನ್ನ ಸಾಸುವೆ ಅಚ್ಚುಕಟ್ಟಾಗಿ ಅದೇ ತರಕಾರಿ ಅಂಗಡಿ ಓಪನ್ ಮಾಡ್ಕೊಂಡವ್ರೆ ಕಣಪ್ಪ. ಊರಲ್ಲಿ ತರಕಾರಿ ಅಂಗಡಿ ಇರ್ತಿತ್ತಿಲ್ಲ, ಓಪನ್ ಮಾಡ್ಕೊಂಡ್ರು ಮಾದೇವನ ಸಹಾಯದಿಂದ. ಪಾಪ ನನ್ನ ಅಪ್ಪನ ಪುಣ್ಯಾತ್ಮ ಕಣಪ್ಪ ನಿನ್ನ ಅಳಿಮಯ್ಯ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೇದು ಮಾತ್ರ. ಹೆಂಗೋ ಮನೆ ಮಠ ನೋಡ್ಕೊಂಡು ಹೋಯ್ತದೆಯಪ್ಪ, ಏನಿಲ್ಲ. ಚೂರು ನನ್ನ ಸೊಸೆ ಹಿರಿ ಸೊಸೆ ಸರಿಲ್ಲ ಕಣಪ್ಪ, ಸುಮ್ಮನೆ ರಂಪ ಮಾಡೋದು, ಜಗಳ ಆಡೋದು ಮನೆ ತಾವು. ಸುಮ್ಮನೆ ನೋಡಿಲಿ ಈಗ ಹೋಗಿ ಯಾರೇ ಹೆಚ್ಚು ಕಮ್ಮಿ 15 ದಿವಸ ತಿಂಗಳಾಗಕ್ಕೆ ಬಂದದೆ. ಹಾಂ, ಅವ್ರ ಇತ್ಲು ಹೆಂಗದೆ ಅಂತ ನಾನು ತಿರ್ಗಿ ನೋಡಕ್ಕೆ ಹೋಯ್ಕಿಲ್ಲಪ್ಪ. ಏನಾರು ಅಪ್ಪನ ಮನೇಲಿ ತಂದಿತ್ತಿಲ್ಲ, ನಾನು ತಂದಿರೋ, ನಾನು ಸಂಪಾದನೆ ಮಾಡಿರೋ ಆಸ್ತಿ. ಹಾಂ, ಆ ಇತ್ಲು ಜಾಗ ನಾನು ತಗೊಂಡೆ ಕಣಪ್ಪ. ಹಾಂ, ಅಲ್ಲಿ ಬದನೆಕಾಯಿ ಗಿಡ ಅವು ಇವು ಇಟ್ಕೊಬಿಟ್ಟು ನಾನೇ ಕತ್ ಕುಯ್ಕೊಳಕ್ ಹೋದ ನಮ್ಮ ಜಾಗದಲ್ಲಿ. ಹಂಗೆ ಬೊಗಳ್ತಾ ನಿಂತ್ಕೊತಾಳೆಪ್ಪ. ಏನು ಮಾಡಿರಿ ಅದಕ್ಕೆ ಸರಿಯಾಗಿ ಇಳಿಸ್ತಾ ಕುಂತಿದ್ದೋ ಪಾಪ, ನೀವು ಏನು ಅನ್ಕೊಂಡ್ರು?
ಅಯ್ಯೋ ಬಿಡಿ ಅಮ್ಮ, ಅದೆಲ್ಲಕ್ಕೂ ನೋಡಿ ಸುಮ್ಮನೆ ಒಂದು ಮನೆ ಜನಾಗಿ ನೀವು ಆ ಥರ ಒಡ್ದಾಡ್ಕೊಂಡು ನಿಂತ್ಕೊಳ್ಳೋದು ಅಷ್ಟು ಸರಿ ಇಲ್ಲ ಅನಿಸುತ್ತೆ.
ಏನು ಮಾಡಿದ್ ನಮ್ಮ ಪಾಡು ನಾವು ಇರ್ತೀವಿ ಕಣಪ್ಪ. ತಿಪ್ಪಪ್ಪ, ನಮ್ಮ ಪಾಡು ನಾವು ಇರ್ತೀವಿ. ಖಾರ ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಬರ್ತಾಳೆ. ಅಯ್ಯೋ, ಇಷ್ಟಾಗಲೇ 20 ದಿವಸ ಒಂದು ತಿಂಗಳಿಂದ ನೆಮ್ಮದಿಯಾಗಿದ್ದ ಕಣಪ್ಪ. ಆಗ್ಲೂ ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡವು. ಅಷ್ಟು ಹೊತ್ತು ಕೇಳೋದು, ಬೊಗಳೋದು, ನಮ್ಮ ಮೇಲೆ ಕೋಪಕ್ಕೆ, ಏನೇನೋ ಗಂಡನ ಮೇಲೆ ಕೋಪಕ್ಕೆ ಸುಮ್ಮನೆ ಮನೆ ತ ನೆಮ್ಮದಿ ಕೊಡಂಗಿಲ್ಲ. ವಟ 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 ಅಂತ ಮಾತಾಡಿದ್ನೆ ಮಾತಾಡ್ಕೊಂಡು ಮಾತಾಡಿದ್ನೆ ಮಾತಾಡ್ಕೊಂಡು ತಲೆ ತಿನ್ನೋದು ಕಣಪ್ಪ. ದರ್ದ್ರ ಮುಂಡೆ ಕತ್ತು ಹೋಗಿ ಅತ್ತಾಗೆ ಯಾರು ಹೊಡ್ದಾಡರು. ಲೋ ಗಂಗೆ, ತಗೊಬಂದು ಕೊಡವ ಕಾಪಿಯ?
ಮಾಡಲಿ, ಮಾತಾಡೋದು ಮಾಡಲಿ.
ಹ್ಞೂ ತಗೊಳ್ಳಿ ಬಿಗ್ರೆ, ಚೆನ್ನಾಗಿದ್ದೀರಾ?
ವಾವ್, ಏನಿದು? ಅಯ್ಯೋ, ಏನು ನಮ್ಮ ಬೀಗ್ತೆಮ್ಮನ ಥರನೇ ಇದ್ದೀರಲ್ಲ. ಓ ಸಾವಿತ್ರಮ್ಮ, ನಿಜವಾಗ್ಲೂ ಇವ್ರು ನೋಡಿದ್ರೆ ನಮ್ಮ ಬೀಗ್ತೆಮ್ಮನ ನೋಡೋ ಥರನೇ ಆಗುತ್ತೆ.
ಆಗ್ತಂಗಿರಲ್ ಪಾಪ, ಏನು ಅವಳಿ ಮಕ್ಳಂಕ ಅಂತಾರೆ ಕಣಪ್ಪ. ನಾವು ಹಂಗೆ ಅನ್ಕೊಂಡು ಇದೇನು ಹಿಂಗೆ ಒಂದೇ ಥರ ಅವದ ಅಂತ.
ತುಂಬ ಚೆನ್ನಾಗಿದ್ದಾರೆ ಬಿಡಿ ನಿಮ್ಮ ಸೊಸೆ, ತುಂಬ ಚೆನ್ನಾಗಿದ್ದಾರೆ.
ಅಯ್ಯೋ ಏನಪ್ಪ, ಗುಣ ಮನೆಯದ್ದಲ್ಲೂ ಹಂಗೆ ಅವಳೆ. ಕುಡಿಯಪ್ಪ, ಕುಡಿ ಕಾಪಿಯ. ಅತ್ತೆ ನೀ ಮುಕ್ತಾರನ ಬೇಡಕ್ಕ ಹೋಗವ, ಹೋಗು ಅಡ್ಗೆ ಮಾಡು, ಊಟ ಮಾಡ್ಕೊ ಹೋಯ್ತಾರೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಅಡುಗೆ ಮಾಡ್ತಾಯಿದ್ರು ನಮ್ಮ ಬೀಗರು. ಮಟನ್ ತಂದ್ಬಿಟ್ರು ನಾನು ಬಂದ ತಕ್ಷಣ ಮಟನ್ ಸಾಂಬಾರು ಮಾಡ್ತಾ ಇದ್ದಾರೆ.
ಅಯ್ಯಪ್ಪ, ಯಾಕೆ ನಮ್ಮನ ಉಣ್ಣಂಗಿಲ್ವಾ? ಸುಮ್ಕಿರಪ್ಪ, ಕೋಳಿ ಕುಯ್ಕತ್ತೀವಿ, ಊಟ ಮಾಡಿರಿ ಅಂತೆ.
ನಾಳೆ ಮಾಡಿ ಅಮ್ಮ, ಇವತ್ತು ಅಲ್ಲಿ ಊಟ ಮಾಡ್ತೀನಿ, ನಾಳೆ ನೀವು ಮಾಡಿ. ನಾನೇನು ಸಂಕೋಚ ಪಡಲ್ಲ ಊಟ ಮಾಡೋಕ್ಕೆ, ನಾಳೆ ಮಾಡ್ತೀನಿ. ಸುಮ್ಮನೆ ಪಾಪ ಅವರು ಮಾಡಿಬಿಟ್ಟಿದ್ದಾರೆ ಅಲ್ವಾ, ಊಟ ಮಾಡಲಿಲ್ಲ ಅಂದರೆ ನಮ್ಮ ಬೀಗರು ಬೇಜಾರು ಮಾಡ್ಕೊಳ್ತಾರೆ.
ಸರಿ ಸರಿ, ನಾಳೆಗೆ ಬರ್ಬೇಕು. ನಾಳೆ ಕೊತ್ಲಂತೆ ಇಲ್ಲಿಗೆ ಬಂದ್ಬಿಡಿ ನಾಷ್ಟಕ್ಕೆ. ನಾಟಿ ಕೋಳಿ ಸಾರು ಮಾಡಿ ಮುದ್ದೆ ಮಾಡ್ತೀವಿ.
ಹಾಂ ಮಾಮ, ಖಂಡಿತ ಖಂಡಿತ ಬರ್ತೀವಿ.
ಅಯ್ಯೋ ಏನಪ್ಪ, ಆ ಮುಂಡೆ ತೊಡದಲ್ ಮುಂಡೆ ಹಿಂಗಂತಳಲ್ಲ ಸಾವಿತ್ರಮ್ಮ ಅಂತ ಬೇಜಾರು ಮಾಡ್ಕೋಬೇಡಿ. ಒಂದು ದಿಸ್ಲುವೆ ಒಂದು ದಿಸ್ಲುವೆ ನನಗೆ ಅಚ್ಚುಕಟ್ಟಾಗಿ ಮಾಡಿ ಇಲ್ಲ ಕಣಪ್ಪ. ಅತ್ತೆನ ಆಸೆನೇ ಇಲ್ಲ ಕಣಪ್ಪ. ನಿಮ್ಮ ಕುಟ್ ಮುಚ್ಕೊಂಡೇನು ಅತ್ತೆಯನ್ನ ಆಸೆನೇ ಅವಳಿಗೆ ಬರ್ನಿಲ್ಲ, ಅತ್ತೆನೋ ಆಸೆ ಬರ್ನಿಲ್ಲಪ್ಪ.
ಅವಳಿಗೆ ನಾನು ಕಂಡ್ರೆ ದ್ವೇಷ. ನಾನು ಅಪ್ಪ ನಿಜ ಹೇಳ್ತೀನಿ, ಇರೋದು ಮಾತಾಡಬೇಕು. ನನಗೂ ಮಗಳವಳೆ ಅಪ್ಪ, ನನ್ನ ಮಗಳುವೆ ನನಗೆ. ನಾನು ಒಂದು ಎಣ್ಣೆ ಎತ್ತೀವಿ, ನಾನು ಎಣ್ಣೆ ಎತ್ತಿರೋಳಾಗಿ ಅವಳಿಗೆ ಮೋಸ ಮಾಡ್ತಿದ್ದಿಲ್ಲ ನಾನು. ಇವನು ಬವ್ವ ಹೋಗೋದ ಹಿಂಗೆ 2 ತಿಂಗಳಾಯ್ತು, 2 ತಿಂಗಳಾಯ್ತಲ್ಲವ, ನನಗೆ ಇರ್ತಿ ಬೇಡವಾ, ಹಿಂಗೆ ಉಂಟೋಗೋಳೆ, ಹೇಳಂಗಿಲ್ಲ ಕೇಳಂಗಿಲ್ಲ, ಹಿಂಗೆ ಹೋಯ್ತಾಳಲ್ಲವ ಅಂತ ನಿಂತ್ಕೊಂಡ ಇವನು ಕುಡ್ಕೊಂಡು. ನಾನು ಒಂದೇ ಒಂದು ಮಾತಂದೆ, ಹುಚ್ಚಪ್ಪ, ಅಪ್ಪ ನೀನು ಏನಾರು ಮಾಡ್ಕೊ, ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ನಾನು ಮೋಸ ಮಾಡೋಕೆ ಒಪ್ಪಕ್ಕಿಲ್ಲ, ನಾನು ಮಾತ್ರ ಬರೋಕಿಲ್ಲ ನಾನು ಅಂತ ಅಂದೆ ಅಪ್ಪ. ಹಂಗಂದಿದ್ಕೆ ಅವನಂದ, ನನ್ನ ಇಷ್ಟ ನಾನು ಮಾಡ್ಕೊತೀನಿ ಅಂದ. ಅದ್ರ ಮೇಲೆ ನಾನು ಏನು ಅನ್ನಂಗಿದ್ದದು, ಈಗ ಸಣ್ಣ ಇದ್ನ ಮನೆ ಒಳಗೆ ಕೂಡ ಕಳಕ್ಕೆ ನಿನ್ನ ಇಷ್ಟ ನೀನು ಏನಾರು ಮಾಡ್ಕೋ, ನನಗೆ ಏನು ಅಂದ್ಬಿಟ್ಟು ಓದ್ ಕಳಿಸ್ಬಿಟ್ಟೆ. ಹ್ಞೂ, ವಾರಕ್ಕೆ ಮದುವೆ ಮಾಡ್ಕೊಂಡು ಬಂದ. ಬಂದ್ಮೇಲೆ ಇನ್ನೇನು ಮಾಡೋದು, ಇವಳು ಓಡಾಗಿ ನ್ಯಾಯ ಕೊಟ್ಟು ಪಟೇಲಪ್ಪರು ಅವಳಿಗೆ ಸೇರ್ತಕ್ಕನದು ಇದು ಇರ್ತಿ ಅಂತ ಅಂತ ನ್ಯಾಯ ಏನೇನೋ ನ್ಯಾಯ ಮಾಡಿದ್ರು ಅವರು. ಅವ್ರ ನ್ಯಾಯ ನಾನು ಒಪ್ಪಕ್ಕಿಲ್ಲ. ಏನು ಮಾಡಿರಿ, ಇವ್ರು ಗ್ರಾಮಸ್ಥರು ಹಿರಿ ಮುಖಂಡರು ಅವ್ರ ಮಾತು ಬೆಲೆ ಕೊಡಬೇಕು ಅಂದ್ಬಿಟ್ಟು ಒಪ್ಕೊಂಡ್ರು. ಒಪ್ಕೊಂಡು ಹೋಯ್ತಿದ್ರಪ್ಪ. ಈ ಮನೆನೂ ಅಯ್ಯೋ ನನ್ನ ಪಾಡ ಯಾಕೆ ಹೇಳಿ ಹುಚ್ಚಪ್ಪ, ಒಂದೊಂದು ಕಷ್ಟಪಟ್ಟಿಲ್ಲ. ಆ ತೊಡಗಾರ ಮುಂಡೆ ಚಾಡಿ ಹೇಳಿ ಹೇಳಿ ನನ್ನ ಮಗನಿಗೂ ನನಗೂ ತಂತನ್ ಮಡ್ಗಳಪ್ಪ. ಮನೇಲೇ ಇರಕ್ಕೆ ಬಿಡ್ತಿದ್ದಿಲ್ಲ. ನನ್ನ ಮಗ ಜಗಳ ಮಾಡಿ ಮಾಡಿ ಕಳ್ಸೋನು. ನನ್ನ ಮಗಳು ಬಂದಿರೋಳು. ಇವನು ಎಂತ ಒಂದು ಮಾತಂದ ಗೊತ್ತಾ, ಅದೊಂದು ಮಾತಿಗೆ ಬೇಜಾರು ಮಾಡ್ಕೊಂಡು ನಿನ್ನ ನಡಿಯವ ನೀನು ಅನ್ಕೊಂಡು ಕರ್ಕೊಂಡು ಹೊಂಟೋಗಿದ್ಲು ನನ್ನ ಮಗಳು. 2 ತಿಂಗಳು ನನ್ನ ಅಳಿ ಮೈನ ಮನೇಲಿದ್ದೆ. ಎಷ್ಟು ದಿವಸ ಅಂತ ಇರೋಕ್ಕಾದದು? ಹಾಂ ಚಂದಪ್ಪ, ಅದಕ್ಕೆ ನಾನು ಇರಕ್ಕಿಲ್ಲ ಕಣ್ಮಗ ಅಂತ ನನ್ನ ಮಗಳಿಗೆ ಹೇಳ್ದೆ. ಆಗ ನಂದೊಂದು 8 ಲಕ್ಷ ದುಡ್ಡಿತ್ತು. ನಮ್ಮ ಗೋವಿಂದಪ್ಪ ಕುರಿ ಮೇಯಿಸ್ತಿದ್ದಲ್ಲಪ್ಪ, ಅವೆಲ್ಲನೂ ಮಾರ್ಬಿಟ್ಟು ಒಂದು 5 ಲಕ್ಷ ದುಡ್ಡು ಮಡಿಕೊಂಡಿದ್ದೆ. ಅದರಲ್ಲಿ 8 ಲಕ್ಷ ದುಡ್ಡು ಎತ್ಕೊಂಡು ಮನೆ ರೆಡಿ ಮಾಡಿಸ್ಕೊಡಿ ನಾನು ಹೋಯ್ತೀನಿ ಅಂದಿದ್ದಕ್ಕೆ ಅದ್ರ ಜೊತೆಗೆ ಇನ್ನೂ 3 ಲಕ್ಷ ಹಾಕಿ 5 ಲಕ್ಷಕ್ಕೆ ಮನೆ ರೆಡಿ ಮಾಡಿಸ್ಕೊಟ್ರು ಕಣಪ್ಪ.
ಹೌದಾ? ಇದು ಕಟ್ಟಿರೋ ಮನೆ ಅಲ್ವಾ? ಮೊದಲು ಹಳೆ ಮನೆ ಇತ್ತ ಇದು?
ಹ್ಞೂ, ಎಲ್ಲ ಇತ್ತು ಅಪ್ಪ, ಕಟ್ಟಿ ನಿಲ್ಸಿದಪ್ಪ. ಕಟ್ಟಿ ಎಲ್ಲ ಆಗಿತ್ತು. ಗಿಲ ಒಂದು ಮಾಡ್ತಿದ್ದಿಲ್ಲ, ಗಿಲ ಒಂದು ಇದ್ದಿದ್ದಿಲ್ಲಪ್ಪ, ಇನ್ನೆಲ್ಲ ಆಗಿತ್ತು. ಗಿಲ ಮಾಡಿಸ್ಕೊಂಡು ಆಮೇಲೆ ಟೈಲ್ಸ್ನೇ ಹಾಕ್ಸ್ಬೇಕು ಅಂದ್ಬಿಟ್ಟು ಹಾಕ್ಸಿದ್ರು ನಮ್ಮ ಅಳಿಮಯ್ಯ. ಮಾಡ್ಸೋದು ಮಾಡಿಸ್ತೀವಿ ಅಂದ್ಬಿಟ್ಟು ಅವನಿಗೆ ನನ್ನ ಮಗಳಿಗೆ ಏನೋ ಲೆಕ್ಕದಲ್ಲೇ ಮಾಡಿಸ್ತು ಅಪ್ಪ. ಅಷ್ಟಕ್ಕೆ ಇವ್ನು ಕಟ್ಕೊ ಬಂದ್ಮೇಲೆ ನನ್ನ ಮಗಳು ಹೇಳ್ಬಿಟ್ಲು, ಅಯ್ಯೋ ಹೋಗವ ನನಗೇನು ನನಗಿಲ್ವಾ ಬೇಕಾದಂಗೆ ಅದೇ ಕಣಪ್ಪ. ಅವ್ರಿಗೂ ಚೆನ್ನಾಗವ್ರೆ ಮನೆ ಕಡೆ ತಕ್ಕ ಮಟ್ಟಿಗೆ ಚೆನ್ನಾಗವ್ರೆ. ಅದಕ್ಕೆ ಅಯ್ಯೋ ದೇವ್ರು ನಮ್ಗೇನು ಕೊಟ್ಟಿಲ್ವ ಬಿಡವ, ನಮ್ಗೆ ಬೇಡ, ಹೋಗ ಅಣ್ಣನೇ ಬದುಕಲಿ ಅಂದ್ಬಿಟ್ಟು ಅವಳು ಬರೋಗೆ ಆಸೆ ಮಾಡಕ್ಕಿಲ್ಲಪ್ಪ, ಬತ್ತಾಳೆ. ಅದಕ್ಕೆ ಏನಾದ್ರು ಚೆನ್ನಾಗವ್ರೆ ಅಪ್ಪ, ಬಾವಣಿಸ್ತಾರೆ, ಇವರು ಹೋಯ್ತಾರೆ, ಅವರು ಬರ್ತಾರೆ, ಕರೀತಾರೆ, ಬಾವಣಿಸ್ತಾರೆ. ಇನ್ನೇನು ಬೇಕು ಹುಚ್ಚಪ್ಪ ನಮಗೆ, ಇನ್ನೇನು ಬೇಕು ಹೇಳಿ.
ಅಯ್ಯೋ, ನನ್ನ ಹೆಸರು ಹುಚ್ಚಪ್ಪ ಅಲ್ಲ, ತಿಪ್ಪೇಸ್ವಾಮಿ ಅಂತ ಅಲ್ವಾ? ಮರ್ತ್ಬಿಟ್ರಾ?
ಅಯ್ಯೋ ಹುಚ್ಚವ ಹುಚ್ಚವ ಅಂತೀವಲ್ಲ, ಅದಕ್ಕೆ ನಿಮ್ಮನ್ನ ಹುಚ್ಚಪ್ಪ ಅಂದ್ಬಿಟ್ಟು. ಅಯ್ಯೋ ತಪ್ಪು ತಿಳ್ಕೊಬೇಡಿ ತಿಪ್ಪೇಸ್ವಾಮಪ್ಪ.
ಅಯ್ಯೋ ಬಿಡಿ ಅಮ್ಮ, ಅದಕ್ಕೆ ಯಾಕೆ ಬೇಜಾರು? ಆ ಥರ ಏನು ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ.
ಅಯ್ಯೋ ಹಾಳು ಮಾರ್ವು ಕಣಪ್ಪ, ಹಾಳು ಮಾರ್ವು ಬತ್ತ ಬತ್ತವ ಭಾಳ ಮಾರ್ವು. ಏನು ಮಾಡಿರಿ ಏನೋ ಅಂತಿದ್ಲಲ್ಲ, ಏನು ಬೊಗಳ್ತಾ ನಿಂತಿದ್ಲಲ್ಲ?
ಅಯ್ಯೋ ಏನೂ ಇಲ್ಲ ಪಾಪ. ಅವಾಗೆಲ್ಲ ನಾನು ನಮ್ಮ ಬೀಗ್ತಿ ಮನೆಗೆ ಬಂದಾಗ ಇವರು ನಾವೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಕತೆ ಕೊಡಿದ್ವಲ್ಲ, ಅದಕ್ಕೆ ಟೀ ಕುಡಿ ಬನ್ನಿ ಅಂತ ಮಾತಾಡ್ಸೋರು ಅಷ್ಟೇ.
ಸರಿ ಸರಿ, ದುಡ್ಡು ಕಾಸು ಅಂಟಿಸ್ಕೊಬೇಡಿ. ಸರಿ ಸರಿಲ್ಲ, ಊರು ತುಂಬ ಸಾಲ ಮಾಡ್ಕೊಂಡು ಏನೇನೋ ನಂಬಿಡ್ದೋಗಿ ಸರಿಲ್ಲ. ಅದಕ್ಕೆ ಹೇಳ್ತಾನೆ ಕಣಪ್ಪ, ದುಡ್ಡು ಕಾಸು ಕೇಳ್ಬಿಟ್ಟವಳು, ಕೊಡ್ಬೇಡಿ, ಸಾಲ ಮಾಡ್ಕೊಬಿಟ್ಟವಳೆ, ಪೂಸೆ ಮಾಡ್ತಾಳೆ, ಬೇಕಾದ್ರೆ ಕಾಸು ಕೊಡ್ಲಿ ಅಂದ್ಬಿಟ್ಟು.
ಹಾಂ ಸರಿ ಅಮ್ಮ, ಆಯಿತು. ಸರಿ ಸರಿ.
ಕುಡೀರಿ, ಕಾಫಿ ಕುಡೀರಿ.
ಹಾಂ ಹಾಂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾಫಿನ, ತುಂಬ ಚೆನ್ನಾಗಿದೆ.
ಅಯ್ಯೋ, ಅಡುಗೆ ಮಾಡ್ತಾಳೆ ನೋಡ್ಬೇಕು ನಾನು ಸೊಸೆ ಕಣಪ್ಪ, ಚೆನ್ನಾಗಿ ಮಾಡ್ತಾಳೆ. ನಾಳೆಗೆ ಬರ್ಬೇಕು ನೀವು.
ಖಂಡಿತ ಖಂಡಿತ ಬರೋಣ. ಇಷ್ಟು ಪ್ರೀತಿ ಮಾಡ್ತೀರಾ, ಬರ್ತಾನೆ ಇರೋಕ್ಕಾಗುತ್ತಾ? ಬರೋಣ.
ಅಯ್ಯೋ ಬಪ್ಪ, ಏನು ಯಾರು ಸತ್ತ ಗೊತ್ಕ ಹೋಗಿಲ್ಲಪ್ಪ, ಬಾ.
ನೀವು ಅಲ್ಲಿ ನಡೆದಿದ್ದ ವಿಷಯಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ ಸಾವಿತ್ರಮ್ಮ. ಅದಕ್ಕೋಸ್ಕರ ನಾವು ಸಪ್ರೇಟ್ ನಿಮಗೆ ಸಾರಿ ಕೇಳಬೇಕು ಅಂದ್ಕೊಂಡು ಬಂದೆ. ಅವಳು ನಮ್ಮ ಕೂಸು ಸ್ವಲ್ಪ ಬೇಜಾರು ಮಾಡಿಬಿಟ್ಲು ನಿಮಗೆಲ್ಲ. ಪಾಪ ನನಗೆ ಒಂಥರ ಬೇಜಾರಾಗುತ್ತೆ.
ಅಯ್ಯೋ ಬುಡಪ್ಪ, ಅವೆಲ್ಲ ಕಟ್ಕ ಕುತ್ಕೊಳಕ್ಕಾಗದಪ್ಪ. ಅಯ್ಯೋ ಅಪ್ಪ, ಮಾಡು ಬಾಗ ಬಾ. ನಾವು ಎಲ್ಲನೂ ನಾವು ತಲೆ ಗಂಟಿಸ್ಕೊಳಕಿಲ್ಲ ಕಣಪ್ಪ. ಏನೋ ಆಯ್ತು ಬಿಡು ಪಾಪ, ನಿನ್ನ ಮಕ ನೋಡ್ಬೇಕಪ್ಪ. ಏನೋ ಅವ್ರೊಂಚೂರು ಹಂಗ ಆಡ್ತಾರೆ, ಏನು ಮಾಡಕ್ಕಾಗದು? ಇರಪ್ಪ, ಹೋಗ್ಬೇಡ, ಭಾಳ ದಿವಸ ಆಗದ್ರೆ ಇರು, ಒಂದು 15 ತಿಂಗಳು.
ಹಾಂ, ಇರ್ತೀನಿ ಇರ್ತೀನಿ, ಇವಾಗಲೇ ಎಲ್ಲೂ ಹೋಗಲ್ಲ ನಾನು. ಅದಕ್ಕೆ ನಾನು ಸಾನು ಕರ್ಕೊಬಂದಲ್ಲ, ಅವಳು ಹೇಳ್ಬಿಟ್ಟಿದ್ದಾಳೆ, ನಾನು ವಾಪಸ್ ಬರೋ ಗಂಟೆ ತಾತ ನೀನು ಅಲ್ಲಿರಬೇಕು, ಇದ್ರೂ ಮಾತ್ರ ನಾನು ಬರ್ತೀನಿ ಅಂತ ಕಂಡೀಷನ್ ಹಾಕ್ಬಿಟ್ಟೆ ಕರ್ಕೊಬಂದಿದ್ದಾಳೆ. ಇನ್ನು ಹೋಗೋಕೆ ಉಂಟಾ? ಹೋಗಲ್ಲ ಇನ್ನು.
ಅಯ್ಯೋ ಇರಿ ಇರಿ, ನೀವೇ ಒಂಚೂರು ಹಳ್ಳಿ ಜೀವನ ನೋಡಿ, ಚೆನ್ನಾಗಿರ್ತದೆ.
ಖಂಡಿತ ಖಂಡಿತ ಖಂಡಿತ, ನನಗೂ ತುಂಬ ಇಷ್ಟ. ನಾವು ಎಮ್ಮೆ ಕೊಪ್ಪಲಲ್ವಾ? ಅಯ್ಯೋ ಏನು ಮಾಡ್ತೀರಾ, ನಮ್ಮ ಹೆಂಡತಿ ಸರಿಲ್ದೋದಕ್ಕೆ ನಾನು ಹೋಗಲ್ಲ. ಇಲ್ಲ ಅಂದಿದ್ರೆ ನಾನು ಹೋಗೋದು, ಹಳ್ಳಿ ಜನ ಮಾತಾಡ್ಸ್ಕೊಬರೋದು, ಅಲ್ಲಿ ಒಳ್ಳೊಳ್ಳೆ ಊಟಗಳು ಸವಿಯೋದು, ಇದೆಲ್ಲ ನಂಗೆ ತುಂಬ ಇಷ್ಟ. ಏನು ಮಾಡೋದು, ಇವಳಿಗೇನೆ ಇಷ್ಟಪಡಲ್ಲ ನನ್ನ ಹೆಂಡತಿ ಅವಾಗೆಲ್ಲ ಹೋಗೋಕ್ಕೆ. ಆದ್ದರಿಂದ ನಾನು ತಗ ಸುಮ್ಮನೆ ಬಿಟ್ಟಾಕ್ತೀನಿ ನಾನು. ಇಷ್ಟ ಇಲ್ಲ ಅಂದಮೇಲೆ ಏನಕ್ಕೆ ಬಲವಂತ ಮಾಡಬೇಕು ಅಲ್ವಾ?
ಓ ದೀಟ ಕಣುಚಪ್ಪ, ದುಡ್ಡು ದೀಟ ನಿಮ್ಮ ಮಾತು. ಅಯ್ಯೋ ಬುಡಿ, ಬೇಡ ಬೇಡ ಅಂದಿದ್ಕೆ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು. ಈಗ ಅವ್ರಿಗೆ ಯಾಕೆ ಬೇಜಾರು ಮಾಡಬೇಕು? ಬೇಡ ಅಂತ ಅಂದ್ಮೇಲೆ ಬುಟ್ಟಾಕ್ಬೇಕು.
ಹೌದು ಹೌದು, ಅದಕ್ಕೆ ನಾನು ಏನು ಜಾಸ್ತಿ ಯಾವುದಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗಲ್ಲ. ಹೇಗೋ ಇದ್ದಾಗೆ ನೋಡ್ಕೊಂಡು ಕಾಲ ಕಳೆಯೋದು.
ಆಯ್ತದಪ್ಪ. ಮಹಾದೇವ ಬನ್ನ, ಅದೇ ಟ್ರೈನಿಂಗ್ ಹೋಗಿದ್ದಂತಲ್ಲ.
ಇಲ್ಲ ಇಲ್ಲ, ಅವ್ರು ಬಂದೇ ಇಲ್ಲ, ಬಂದಿಲ್ಲ ಇನ್ನೂ.
ಬರ್ಲಿ ಬರ್ಲಿ, ಅವ್ರಿಗೂ ಕೆಲಸ ಕಣಪ್ಪ. ಒಳ್ಳೆ ಹುಡುಗ ಮಾತ್ರ ನೀವು ಒಳಿಮಯ್ಯ. ಅಯ್ಯಪ್ಪ, ನೀನು ಏನಾರು ಅನ್ಕೋ, ನಿಮ್ಮ ಎತ್ತಿ ಅವತ್ತು ಮಾತಾಡಿದ ಮಾತಿಗೆ ಒಂಚೂರು ನಂಗೆ ಬೇಜಾರಾಯ್ತು. ಯಾಕೆ ಅಂದರೆ ಮಹಾದೇವ ಭಾಳ ಒಳ್ಳೆಯದಪ್ಪ. ಬಡವ್ರು ಕಷ್ಟ ಅಂದ್ರೆ ನೋಡ್ತಾನೆ, ತನಗೆ ಎರ್ತಿನೂ ಅಷ್ಟೇ ಆಸೆಯಿಂದ ನೋಡ್ಕೊಂಡಾನೆಪ್ಪ. ಏನು ಕಮ್ಮಿ ಮಾಡಿದನು?
ಅಯ್ಯೋ, ನಮ್ಮಳ್ಳಿ ಮೈ ಒಳ್ಳೆಯವರು, ನಮ್ಗೆ ಗೊತ್ತಿಲ್ವ ನಮಗೆ? ಏನೋ ಒಂದು ಕೆಟ್ಟಗಳಿಗೆ ಏನೋ ಮಾತಾಡಿದ್ಲು, ಅದಕ್ಕೋಸ್ಕರನೇ ನಮ್ಮ ಹಳ್ಳಿ ಮೈ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದು ನಾನು.
ಸರಿ ಸುಮ್ಕಿರಪ್ಪ. ಅಯ್ಯೋ ತಿಪ್ಪೆ ಸೋಮಪ್ಪ, ನಿಮಗೆ ಗೊತ್ತು ಏನು ಮಾಡಬೇಕು ಅಂದ್ಬಿಟ್ಟು.
ಸರಿ ಅಮ್ಮ, ನಾನು ಹೊರಡ್ತೀನಿ. ರಶ್ಮಿ ಕಾಯ್ತಾ ಇರ್ತಾಳೆ.
ಹ್ಞೂ ಸರಿ ಆಯ್ತು, ನಾಳೆಗೆ ಬನ್ನಿ, ಮಿಸ್ ಮಾಡ್ಬಿಡ್ದು ಕಣಪ್ಪ. ಗಂಗೆ ಬವ್ವ ಹೋಯ್ತವ್ರೆ, ಬರ್ತೀರಾ ಬೇಗ್ರೆ?
ಹಾಂ ಸರಿ, ಬರ್ತೀನಿ. ಬರ್ತೀನಿ ಅಮ್ಮ.
ಹ್ಞೂ ಸರಿ ಕಣಪ್ಪ, ಆಯ್ತು ಹೋಗ್ಬಿಟ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.